ನಿನ್ನೆ ಬೆಳಗ್ಗೆ ನಡೆದಂತ ಇಡಿ ದಾಳಿ ಇಲ್ಲಿವರೆಗೂ ಕೂಡ ಮುಕ್ತಾಯ ಆಗಿಲ್ಲ. ಮಾಜಿ ಸಚಿವ ನಾಗೇಂದ್ರ ನಿವಾಸದಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ಮುಂದುವರಿಸ್ತಾ ಇದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇದೀಗ ಬೆಳಗ್ಗೆನೆ ಬ್ಯಾಂಕ್ ಅಧಿಕಾರಿಗಳನ್ನ ಕರೆಸ್ಕೊಂಡಿದ್ರು ಇಡಿ ಅಧಿಕಾರಿಗಳು. ಎರಡು ವಾಹನದಲ್ಲಿ ಐಸಿಐಸಿಐ ಬ್ಯಾಂಕ್ನ ಸಿಬ್ಬಂದಿ ಆಗಮಿಸಿದ್ದಾರೆ. ನಾಗೇಂದ್ರ ಮನೆಯಲ್ಲಿ ಸಿಕ್ಕಿರುವಂತ ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಸತತ 27 ಗಂಟೆಗಳಿಂದ ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪಿಎ ಹರೀಶ್ ಕೊಟ್ಟ ಮಾಹಿತಿಯ ಆಧಾರದ ಮೇಲೆ ನಾಗೇಂದ್ರನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಇಡಿ ದಾಳಿಯಲ್ಲಿ ಸಿಕ್ಕ ದಾಖಲೆಗಳ ಆಧಾರದ ಮೇಲೆ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ನಿನ್ನೆ ಬೆಳಗ್ಗೆ ಮಾಜಿ ಸಚಿವ ನಾಗೇಂದ್ರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿತ್ತು. ನಿನ್ನೆ ಬೆಳಗ್ಗೆಯಿಂದ ಈಗ ಮಧ್ಯಾಹ್ನ ಆಗ್ತಾ ಬಂದ್ರೂ ಕೂಡ ಇನ್ನೂ ಪರಿಶೀಲನೆ ಅನ್ನೋದು ಮಾತ್ರ ನಿಂತಿಲ್ಲ. ಇನ್ನೊಂದ್ ಕಡೆಯಲ್ಲಿ ಇವತ್ತು ಬೆಳಗ್ಗೆನೆ ಬ್ಯಾಂಕ್ ಅಧಿಕಾರಿಗಳನ್ನ ಇಡಿ ಅಧಿಕಾರಿಗಳು ಕರೆಸ್ಕೊಂಡಿದ್ರು. ಎರಡು ವಾಹನದಲ್ಲಿ ಐಸಿಐಸಿಐ ಬ್ಯಾಂಕ್ನ ಸಿಬ್ಬಂದಿ ಆಗಮಿಸಿದ್ರು. ಅವರ ಬಳಿಯೂ ಕೂಡ ಒಂದಷ್ಟು ದಾಖಲೆಗಳನ್ನ ಪಡ್ಕೊಂಡಿದ್ದಾರೆ ಮತ್ತು ನಾಗೇಂದ್ರ ನಿವಾಸದಲ್ಲಿ ಸಿಕ್ಕಂತ ದಾಖಲೆಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, PA Harish ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ರು. ಅದರ ಆಧಾರದ ಮೇಲೆ ನಾಗೇಂದ್ರ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡ್ಕೊಂಡಿದ್ದಾರೆ. ಇದೊಂದು ಬಹುಕೋಟಿ ಹಗರಣ ನಡೆದಿತ್ತು, ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ. ಈ ಹಗರಣದಲ್ಲಿ ಸಚಿವರ ಹೆಸರು, ಶಾಸಕರ ಹೆಸರು, ಅಧಿಕಾರಿಗಳ ಹೆಸರು ಎಲ್ಲ ಕೇಳಬಂದಿತ್ತು. ಅದಾದ ನಂತರ ಸಚಿವ ಸ್ಥಾನಕ್ಕೆ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದು. ಜೊತೆಗೆ SIT ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ಎರಡೆರಡು ಬಾರಿ ನೋಟಿಸ್ ಅನ್ನ ಕೊಡ್ಲಾಗಿದೆ ಈಗ ಆಲ್ರೆಡಿ. ಇದೆಲ್ಲದರ ಜೊತೆಗೆ ಇಡಿ ಇಕ್ಕಳದಲ್ಲಿ ನಾಗೇಂದ್ರ ಸಿಲುಕಿಕೊಂಡಿರೋದು. ನಿರಂತರವಾಗಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಇದು ಬಹುಕೋಟಿ ಹಗರಣ. ಇದು ವಾಲ್ಮೀಕಿ ನಿಗಮಕ್ಕೆ ಮಾತ್ರ ಸೀಮಿತ ಆಗಿರ್ಲಿಲ್ಲ, ಬೇರೆ ಬೇರೆ ಅಕೌಂಟ್ಗಳಿಗೂ ಕೂಡ ಅಮೌಂಟ್ ಟ್ರಾನ್ಸ್ಫರ್ ಆಗಿತ್ತು. ಯಾಕಾಗಿತ್ತು? ಯಾರು ಮಾಡಿದ್ರು? ನಾಗೇಂದ್ರನು ಈ ವಿಚಾರದಲ್ಲಿ ಶಾಮೀಲಾಗಿದ್ರ? ಸಚಿವರ ಗಮನಕ್ಕೆ ಬರ್ದೇನೆ ಇದೆಲ್ಲ ನಡೆಯತ್ತಾ? ಈ ಪ್ರಕರಣದಲ್ಲಿ ಓರ್ವ ಅಧಿಕಾರಿ ಮಾನಸಿಕ ಒತ್ತಡಕ್ಕೆ ಆತ್ಮಹತ್ಯೆಗೆ ಶರಣಾಗಿದ್ರು. ಲೆಟರ್ ಕೂಡ ಬರ್ದಿದ್ರು. ಅದಾದ ಮೇಲೇನೆ ಏನೇನು ಹಗರಣ ಆಗಿದೆ, ಎಷ್ಟೆಷ್ಟು ಹಗರಣ ಆಗಿದೆ ಅನ್ನೋದು ಬೆಳಕಿಗೆ ಬಂದಿತ್ತು. ಜೊತೆಗೆ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇತ್ತು. ಆದ್ರೆ ಮಾಜಿ ಸಚಿವ ನಾಗೇಂದ್ರಗೆ ಎರಡೆರಡು ಇಲಾಖೆಯಿಂದ ಒಟ್ಟಿಗೆ ತಿವಿಯೋಕ್ ಶುರು ಮಾಡ್ತಾರಂತ ಗೊತ್ತಿರ್ಲಿಲ್ಲ. ಒಂದ್ ಕಡೆಯಲ್ಲಿ SIT, ಇನ್ನೊಂದ್ ಕಡೆಯಲ್ಲಿ ED, ಎರಡೂ ಕಡೆಯಿಂದ ಒಂದೇ ಸಮಯದಲ್ಲಿ ನೋಟಿಸು ಕೊಡ್ತಿದ್ದಾರೆ, ವಿಚಾರಣೆನೂ ಮಾಡ್ತಾ ಇದ್ದಾರೆ. ಕೇವಲ ನಾಗೇಂದ್ರಂಗ್ ಮಾತ್ರ ಅಲ್ಲ, ಅವರ ಆಪ್ತರುಗಳಿಗೂ ಕೂಡ ಇದೊಂದು ತಲೆಬಿಸಿ ತಲೆನೋವಿನ ವಿಚಾರ.
PA, car driver, ಮನೆಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿ, ಮಾಧ್ಯಮ ಸಲಹೆಗಾರರು ಎಲ್ಲರಿಗೂ ಕೂಡ ಸಂಕಷ್ಟ. ಬ್ಯಾಕ್ ಟು ಬ್ಯಾಕ್ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ SIT ಕರ್ ತನಿಖೆ ಮಾಡುತ್ತೆ, ಇನ್ನೊಂದ್ ಕಡೆಯಲ್ಲಿ ED ಕರ್ ತನಿಖೆಯನ್ನ ಮಾಡ್ತಾ ಇದೆ. ಸೊ ಇದೀಗ ನಾಗೇಂದ್ರರ ಆಪ್ತರು ನಾಲ್ವರು ಕಾಣಿಸ್ಕೊಳ್ತಾ ಇಲ್ಲ, ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಡ್ಲಾಗಿದೆ. ಇನ್ನೊಂದ್ ಕಡೆಯಲ್ಲಿ ನಿನ್ನೆ ಬೆಳಗ್ಗೆ ED ಅಧಿಕಾರಿಗಳು ದಾಳಿಯನ್ನ ಮಾಡಿತ್ತು. ನಾಗೇಂದ್ರ ಅವರ bengaluru ಇನ ನಿವಾಸ ಮತ್ತು ಅವರ ಕಚೇರಿ, ಅವರ ಆಪ್ತರ ನಿವಾಸ ಎಲ್ಲ ಕಡೆಯಲ್ಲೂ ಕೂಡ ದಾಳಿಯನ್ನ ಮಾಡಲಾಗಿತ್ತು. ಒಂದಷ್ಟು ಮಹತ್ವದ ದಾಖಲೆಗಳು ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಡಾಕ್ಯುಮೆಂಟ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಲಾಗ್ತಿದೆ. ಇನ್ನೊಂದ್ ಕಡೆಯಲ್ಲಿ ದದ್ದಲ್ ನಿವಾಸದ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿತ್ತು. ನಿನ್ನೆ ಬೆಳಗ್ಗೆ 5 ಗಂಟೆಗೆ ದಾಳಿ ಮಾಡಿದ್ದು, ಅಲ್ಲೂ ಕೂಡ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ವಾಲ್ಮೀಕಿ ನಿಗಮದ ಅಧ್ಯಕ್ಷ ದದ್ದಲ್ ನಿವಾಸದಲ್ಲಿ ಶೋಧ ಮುಂದುವರಿತಾ ಇದೆ. ಯಲಹಂಕದ ದದ್ದಲ್ ನಿವಾಸದಲ್ಲಿ ಪರಿಶೀಲನೆ ತೀವ್ರಗೊಂಡಿದೆ. ಇವತ್ತು ಮತ್ತೆ ಬೆಳಗ್ಗೆ 6 ಗಂಟೆಯಿಂದ ದಾಖಲೆ ಪರಿಶೀಲನೆ ಮಾಡ್ತಿದ್ದಾರೆ. ನಿನ್ನೆ ತಡರಾತ್ರಿ 11 ಗಂಟೆವರೆಗೂ ದದ್ದಲ್ ಮನೆಯಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ದಾರೆ. ಮಾಜಿ ಸಚಿವ ನಾಗೇಂದ್ರನ್ ಒಂದ್ ಕಡೆಯಲ್ಲಿ, ಇನ್ನೊಂದ್ ಕಡೆಯಲ್ಲಿ ವಾಲ್ಮೀಕಿ ನಿಗಮದ ಅಧ್ಯಕ್ಷ ದದ್ದಲ್ ನಿವಾಸ, ಎರಡೂ ಕಡೆಯಲ್ಲೂ ಕೂಡ ದಾಳಿಯನ್ನ ಮಾಡ್ಲಾಗ್ತಾ ಇದೆ. ದದ್ದಲ್ಗೂ ಕೂಡ ಸೇಮ್ ಸಮಸ್ಯೆ. ಒಂದ್ ಕಡೆಯಲ್ಲಿ SIT ಇಂದ ತನಿಖೆ, SIT ಇಂದ ನೋಟಿಸು, ಎರಡೆರಡು ದಿನ ನೋಟಿಸ್ ಕೊಟ್ಟಿದ್ದಾರೆ ವಿಚಾರಣೆಗೆ ಹಾಜರಾಗಿ ಅಂತ SIT ಕಡೆಯಿಂದ. ಇನ್ನೊಂದ್ ಕಡೆಯಿಂದ ED ಅಧಿಕಾರಿಗಳು ನಿನ್ನೆ ಬೆಳಗ್ಗೆ 5 ಗಂಟೆಗೆ ED ಅಧಿಕಾರಿಗಳು ದದ್ದಲ್ ನಿವಾಸದ ಮೇಲೂ ಕೂಡ ರೈಡ್ ಅನ್ನ ಮಾಡಿದ್ರು. ಸೊ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಮತ್ತೆ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ತಡರಾತ್ರಿ 11 ಗಂಟೆವರೆಗೂ ದದ್ದಲ್ ಮನೆಯಲ್ಲಿ ಶೋಧ ಕಾರ್ಯವನ್ನ ಮಾಡಿದ್ದಾರೆ. ಮತ್ತೆ ಪುನಃ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಶುರು ಮಾಡಿದ್ದಾರೆ. ದದ್ದಲ್ಗೂ ಕೂಡ ಸಂಕಷ್ಟ ಎದುರಾಗ್ತಾ ಇರೋದು. ವಾಲ್ಮೀಕಿ ನಿಗಮದ ಅಧ್ಯಕ್ಷ ದದ್ದಲ್. ಸೊ ನಿಮ್ಮ ಗಮನಕ್ಕೆ ಬಂದ ಈ ಬಹುಕೋಟಿ ಹಗರಣ ನಡೀತಾ, ನಿಮ್ ಪಾತ್ರ ಏನು, ಯಾರ್ಯಾರಿಗೆ ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ, ಅವ್ರಿಗೂ ನಿಮ್ಗೂ ಏನ್ ಕಾಂಟ್ಯಾಕ್ಟು, ಇದೆಲ್ಲವನ್ನು ಕೂಡ ವಿಚಾರಣೆಯನ್ನ ಮಾಡ್ಲಾಗತ್ತೆ. ಬಸನಗೌಡ ದದ್ದಲ್ಗೆ ಇನ್ನೊಂದ್ ಕಡೆಯಲ್ಲಿ ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂತ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಬಸನಗೌಡ ದದ್ದಲ್ಗೂ ಕೂಡ ಸಂಕಷ್ಟದ ಮೇಲೆ ಸಂಕಷ್ಟ. ಮೊನ್ನೆ ತಾನೇ SIT ಕಚೇರಿಯಲ್ಲಿ ಸುದೀರ್ಘವಾದಂತ ವಿಚಾರಣೆಗೆ ಒಳಪಟ್ಟಿದ್ರು. ನಿನ್ನೆ ಮತ್ತೆ ನೋಟಿಸ್ ಕೊಡ್ಲಾಗಿತ್ತು ಇವ್ರಿಗೆ, ವಿಚಾರಣೆಗೆ ಮತ್ತೊಮ್ಮೆ ಹಾಜರಾಗಿ ಅಂತ. ಬಟ್ ED ಅಧಿಕಾರಿಗಳು ಮನೇಲಿ ಕೂತಿದ್ರಿಂದ ವಿಚಾರಣೆಗೆ ಹೋಗಕ್ಕಾಗಿಲ್ಲ.
ಆದ್ರೆ SIT ಇವತ್ತು ಮತ್ತೆ ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಒಂದ್ ಕಡೆಯಲ್ಲಿ ED ಬಿಡ್ತಾನೇ ಇಲ್ಲ, ಮತ್ತಿವತ್ತು ಬೆಳಗ್ಗೆಯಿಂದ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು SIT ಕಚೇರಿಗೆ ಬರ್ತಾರೋ ಬರಲ್ವೋ ಅನ್ನೋದು ಒಂದು ಪ್ರಶ್ನೆ. ED ಅಧಿಕಾರಿಗಳು ಇವರು ನೀನ್ ಯಾವತ್ತು ಬಿಟ್ಟು ಕಳಿಸ್ತಾರೋ ಅನ್ನೋದು ಇನ್ನೊಂದು ಪ್ರಶ್ನೆ. ಸೊ ಈ ಪ್ರಕರಣದಲ್ಲಿ ಬಸನಗೌಡ ದದ್ದಲ್ಗೂ ಕೂಡ ಸಮಸ್ಯೆ ಎದುರಾಗಿದೆ. ನಿಗಮದ ಅಧ್ಯಕ್ಷರ ಕೆಲಸವನ್ನ ಮಾಡ್ತಾ ಇದ್ರು. ಸೊ ಹಾಗಾಗಿ ಒಂದಕ್ಕೊಂದು ಚೈನ್ ಲಿಂಕ್, ಸಚಿವರು, ಅಧ್ಯಕ್ಷರು, ಅದ್ರ ಜೊತೆಗೆ ಆ ನಿಗಮದಲ್ಲಿ ಕೆಲಸ ಮಾಡ್ತಿದ್ದಂತ ಅಧಿಕಾರಿಗಳು, ಬ್ಯಾಂಕ್ನ ಒಂದಷ್ಟು ಸಿಬ್ಬಂದಿಗಳು, ಹೈದರಾಬಾದು, ತೆಲಂಗಾಣ ಇಲ್ಲೆಲ್ಲ ಅಮೌಂಟ್ ಸೆಂಡ್ ಆಗಿದೆ. ಅವ್ರಿಗೂ ಈ ನಿಗಮಕ್ಕೂ ಏನ್ ಸಂಬಂಧ, ಅಮೌಂಟ್ ಯಾಕೆ ಸೆಂಡ್ ಆಯ್ತು, ಇದೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇದೀಗ ಅಲರ್ಟ್ ಆಗಿದ್ದಾರೆ ಅಧಿಕಾರಿಗಳು. ಒಂದ್ ಕಡೆಯಲ್ಲಿ SIT ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆಯಲ್ಲಿ ED ಅಧಿಕಾರಿಗಳು. ಬಸನಗೌಡ ದದ್ದಲ್ ನಿವಾಸ, ಅವರ ಕಚೇರಿ, ಎರಡೆರಡು ಮನೆ, ಇಲ್ಲೆಲ್ಲ ಕಡೆಯಲ್ಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಇಲ್ಲೂ ಕೂಡ ಒಂದಷ್ಟು ಮಹತ್ವದ ದಾಖಲೆಗಳನ್ನು ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಬಸನಗೌಡ ದದ್ದಲ್ ನಿವಾಸದಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಈ ಪ್ರಕರಣದಲ್ಲಿ ದದ್ದಲ್ಗೂ ಕೂಡ ಸಂಕಷ್ಟದ ಮೇಲೆ ಸಂಕಷ್ಟ. ಒಂದ್ ಕಡೆಯಲ್ಲಿ ರಾಜೀನಾಮೆ ಕೊಡಬೇಕು ಅಂತ ಒತ್ತಡ, ಇನ್ನೊಂದ್ ಕಡೆಯಲ್ಲಿ SIT ಸಮಸ್ಯೆ, ಇನ್ನೊಂದ್ ಕಡೆಯಲ್ಲಿ ED ಈ ಕಳ. ಸೊ ಯಾವ ರೀತಿಯಾಗಿ ಪರಿಶೀಲನೆ ನಡೀತಾ ಇದೆ, ಮಹತ್ವದ ದಾಖಲೆಗಳಿಗೆ ಏನಾದ್ರು ಸಿಕ್ಕಿದ್ಯಾ?
ನಿತಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಎಂಬ ಪ್ರಕರಣಕ್ಕೆ ಸಾಕಷ್ಟು ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಸಿಗ್ತಾ ಇರೋಂಥದ್ದು. ನಿನ್ನೆಯಿಂದ ಸತತವಾಗಿ ಬೆಳಗ್ಗೆ 5 ಗಂಟೆಯಿಂದ ಇಡಿ ಅಧಿಕಾರಿಗಳಿಂದ ತೀವ್ರವಾದ ಒಂದು ಪರಿಶೀಲನೆ ಹಾಗೂ ತನಿಖೆ ಕೂಡ ಆಗ್ತಾ ಇದೆ. ಸುಮಾರು 18 ಕಡೆಗಳಲ್ಲಿ ಏಕಕಾಲಕ್ಕೆ ಇಡಿ ಅಧಿಕಾರಿಗಳು ದಾಳಿ ಮಾಡಿ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಹಾಗೂ ಅಧಿಕಾರಿಗಳು ಜೊತೆಗೆ ಮಾಜಿ ಸಚಿವ ನಾಗೇಂದ್ರ ಸೇರಿದಂತೆ ಬಸವನಗೌಡ ದದ್ದಲ್ ಅವರನ್ನ ಸಾಕಷ್ಟು ತೀವ್ರವಾಗಿ ವಿಚಾರಣೆ ಮಾಡ್ತಾ ಇರುವಂತದ್ದು, ಸಂಬಂಧಪಟ್ಟಂತಹ ದಾಖಲೆಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇರೋದು. ಇವತ್ತು ಕೂಡ ನಿನ್ನೆ ತಡರಾತ್ರಿ ಸುಮಾರು 12 ಗಂಟೆವರೆಗೂ ಕೂಡ ಇಡಿ ಅಧಿಕಾರಿಗಳು ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದಾರೆ, ಹೇಳಿಕೆಗಳನ್ನ ಕೂಡ ಪಡೆದಿದ್ದಾರೆ. ಇವತ್ತು ಸುಮಾರು 6 ಗಂಟೆಯಿಂದ ಮತ್ತೆ ED ಅಧಿಕಾರಿಗಳು ಆ ದದ್ದಲ್ ಅವರನ್ನ ತೀವ್ರವಾಗಿ ಒಂದು ವಿಚಾರಣೆ ಮಾಡ್ತಾ ಇರೋದು, ಮತ್ತೆ ED ದಾಳಿ ಮುಂದುವರೆದಿರುವಂತದ್ದು. ಈಗಾಗಲೇ ಮತ್ತಷ್ಟು 3 ಅಧಿಕಾರಿಗಳು ಮತ್ತೆ ದದ್ದಲ್ ಅವರ ನಿವಾಸಕ್ಕೆ ಆಗಮಿಸಿರುವಂತದ್ದು. ಈಗಾಗಲೇ ಯಲಂಕದಲ್ಲಿರುವಂತಹ ಬಸವನಗೌಡ ದದ್ದಲ್ ಅವರ ನಿವಾಸಕ್ಕೆ ಅಧಿಕಾರಿಗಳು ಆಗಮಿಸಿ ಮತ್ತಷ್ಟು ವಿಚಾರಣೆಯನ್ನ ತೀವ್ರಗೊಳಿಸಿರುವಂತದ್ದು. ಅಂದ್ರೆ ಹಣ ವರ್ಗಾವಣೆ ಯಾರಿಂದ ಆಯ್ತು, ಹೇಗಾಯ್ತು ಎಂಬ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಎಲ್ಲ ಒಂದು ಕಡೆ ಮಾಹಿತಿಗಳ ಪ್ರಕಾರ ಆ ಬಸವನಗೌಡ ದದ್ದಲ್ ಅವರು ನನಗೆ ಈ ವಿಚಾರಣೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಣ ವರ್ಗಾವಣೆ ಆಗಿರುವ ಎಂಬ ವಿಚಾರಕ್ಕೆ ನನಗೇನು ಗೊತ್ತಿಲ್ಲ ಎಂಬ ಹೇಳಿಕೆಗಳನ್ನ ಇಡಿ ಅಧಿಕಾರಿಗಳ ಮುಂದೆ ಕೊಡ್ತಾ ಇದ್ದಾರೆ ಎಂಬ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಯಾರಿಂದ ವರ್ಗಾವಣೆ ಆಗಿದೆ, ಯಾರ್ಯಾರಿಗೆ ವರ್ಗಾವಣೆ ಆಗಿದೆ ಅನ್ನೋದು ಕೂಡ ನನ್ನ ಸಂಪೂರ್ಣ ನನಗೆ ಗೊತ್ತಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ನೀವು ವಿಚಾರಣೆ ಮಾಡ್ಕೊಳ್ಳಿ, ನನ್ನ ಆಪ್ತರಿಂದ ಆಗಿದೆಯಾ ಅಥವಾ PA ಅದು ಸಂಬಂಧಪಟ್ಟಂತ ಏನು ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಂದ ಆಗಿದೆಯಾ ಎಂಬ ಮಾಹಿತಿ ನನಗಿಲ್ಲ, ಇದರಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಯಾವುದು ಇಲ್ಲ ಎಂಬ ವಿಚಾರಣದ ವೇಳೆ ಬಸವನಗೌಡ ದದ್ದಲ್ ಅವರು ED ಅಧಿಕಾರಿಗಳಿಗೆ ಹೇಳ್ತಾ ಇರೋಂಥದ್ದು. ಹಾಗಾಗಿ ಇನ್ನಷ್ಟು ವಿಚಾರಣೆ, ಆ ತನಿಖೆ ಹಾಗೂ ದಾಖಲೆಗಳ ಪರಿಶೀಲನೆ ಮತ್ತಷ್ಟು ತೀವ್ರಗೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಈಗ ನಾವು ಯಲಂಕಾದಲ್ಲಿರುವಂತಹ ಬಸವನಗೌಡ ಶಾಸಕ ಹಾಗೂ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂತಹ ಬಸವನಗೌಡ ದದ್ದಲ್ ಅವರ ನಿವಾಸದ ಮುಂದೆ ಇದ್ದೇವೆ. ಈಗಾಗಲೇ ಅಧಿಕಾರಿಗಳು ನಿನ್ನೆಯಿಂದ ಸತತವಾಗಿ ತೀವ್ರವಾದಂತಹ ಒಂದು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ದಾಖಲೆಗಳನ್ನು ಇಟ್ಟು, ಅಂದ್ರೆ ಈಗಾಗಲೇ ಮಾಜಿ ಸಚಿವ ನಾಗೇಂದ್ರ ಅವರ ವಿಚಾರಣೆ ತೀವ್ರಗೊಂಡಿದೆ. ಅಲ್ಲಿ ಅವರ ಆ PA Harish ಅವರ ಒಂದು ಹೇಳಿಕೆಗಳಿಂದ ಸಾಕಷ್ಟು ಇನ್ನಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಯಾಕೆಂದ್ರೆ ಬ್ಯಾಂಕ್ನ ಅಧಿಕಾರಿಗಳು ಹಾಗೂ ಆ ನಿಗಮದ MD Padmanabha ಅವರ ಒಂದು ಮಾಹಿತಿಗಳನ್ನ ಆಧರಿಸಿ, ಅವರ ಒಂದು ಹೇಳಿಕೆಗಳನ್ನ ಆಧರಿಸಿ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕುವ ಸಾಧ್ಯತೆ ಇದೆ. ಹಾಗಾಗಿ ಇನ್ನು ಮತ್ತೆ 3 ಅಧಿಕಾರಿಗಳು ಆ ಬಸವನಗೌಡ ದದ್ದಲ್ ಶಾಸಕರಾದಂತಹ ಬಸವನಗೌಡ ದದ್ದಲ್ ಅವರ ನಿವಾಸಕ್ಕೆ ಆಗಮಿಸಿ ಇನ್ನಷ್ಟು ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಯಾವೆಲ್ಲ ಹಂತ ಹಂತವಾಗಿ ಹಣ ವರ್ಗಾವಣೆ ಆಯಿತು, ಯಾರಿಗೆ ಹಣ ವರ್ಗಾವಣೆ ಆಯಿತು, ಹೇಗೆಲ್ಲ ಹಣ ವರ್ಗಾವಣೆ ಆಯಿತು ಎಂಬ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಕಳೆದ 2 ದಿನಗಳ ಹಿಂದೆ SIT ವಿಚಾರಣೆಗೆ ಹಾಜರಾಗಿದ್ರು ಮಾಜಿ ಸಚಿವ ನಾಗೇಂದ್ರ ಸೇರಿದಂತೆ ಶಾಸಕ ಬಸವನಗೌಡ ದದ್ದಲ್ ಅವರು ಕೂಡ SIT ತನಿಖೆ ಮುಂದೆ, SIT team ಮುಂದೆ ಹಾಜರಾಗಿದ್ರು. ಒಂದಿಷ್ಟು ಎನ್ಕ್ವೈರಿಯನ್ನು ಕೂಡ ಎದುರಿಸಿದ್ರು. ಅದಾದ ಬೆನ್ನಲ್ಲೇ ED ಅಧಿಕಾರಿಗಳು ದಾಳಿ ನಡೆಸಿದ್ರು. ನಿನ್ನೆ ಕೂಡ SIT ತನಿಖೆಗೆ ಹೋಗ್ಬೇಕಾಯಿತು. ಆದ್ರೆ ತಡರಾತ್ರಿವರೆಗೂ ವಿಚಾರಣೆ ತನಿಖೆ ನಡೆದಿರೋದ್ರಿಂದ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಕೂಡ ಹೋಗುವ ನಿರೀಕ್ಷೆ ಇತ್ತು. ಆದ್ರೆ ಮತ್ತೆ ED ಅಧಿಕಾರಿಗಳು ಆ ದಾಳಿ ಮಾಡಿ ಮತ್ತಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೂಡ SIT ತನಿಖೆಗೆ ಹೋಗುವ ಸಾಧ್ಯತೆ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ 6 ಜನಗಳಿಂದ, ಒಟ್ಟು 6 ಜನ ತಂಡದಿಂದ, ಇಡೀ ತಂಡದ ಅಧಿಕಾರಿಗಳಿಂದ ಸಾಕಷ್ಟು ಅಂದ್ರೆ ದಾಖಲೆಗಳನ್ನ ಪರಿಶೀಲಿಸಿ, ಜೊತೆಗೆ ಅಧಿಕಾರಿಗಳು ಹಾಗೂ ಆಪ್ತ ವಲಯದಲ್ಲ ಏನು ಮಾಹಿತಿ ಕಲೆ ಹಾಕಿದ್ದಾರೆ ಆ ಮಾಹಿತಿಗಳನ್ನ ಇಟ್ಟು ಬಸವನಗೌಡ ದದ್ದಲ್ ಅವರನ್ನ ತೀವ್ರವಾಗಿ ಒಂದು ಮಾಹಿತಿಯನ್ನ ಪಡ್ಕೊಳ್ತಾ ಇರೋದು ಮತ್ತು ದಾಖಲೆಗಳನ್ನ ಪರಿಶೀಲನೆ ಮಾಡುವ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.